ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾ ವಂದನ. ಇಂದಿನ ವಿಡಿಯೋಗಾಗಿ ನಾನು ತೆಗೆದುಕೊಂಡ ವಿಷಯ ಜೀವನದಲ್ಲಿ ಪುನರಾವರ್ತನೆಗೊಳ್ಳುವಂತಹ ಘಟನೆಗಳ ಬಗ್ಗೆ, ಪ್ರಕೃತಿ ನಿಯಮ. ನಮ್ಮ ಜೀವನದಲ್ಲಿ ಕೆಲವೊಂದು ಘಟನೆಗಳು ಪುನರಾವರ್ತನೆಗೊಳ್ಳುತ್ತಿದ್ದರೆ, ರಿಪೀಟ್ ಆಗುತ್ತಿದ್ದರೆ, ಅಲ್ಲಿ ಸ್ವಲ್ಪ ಎಚ್ಚೆತ್ತು ಅದರ ಕಡೆಗೆ ಗಮನ ಕೊಟ್ಟು ನಾವು ಕಲಿಯಬೇಕಾದ ಪಾಠವನ್ನು ಅರ್ಥ ಮಾಡಿಕೊಂಡ ಕೂಡಲೇ ಪ್ರಕೃತಿ ಅಂತಹ ಪುನರಾವರ್ತನೆಯನ್ನು ಆಟೋಮೆಟಿಕ್ಕಾಗಿ ನಿಲ್ಲಿಸುತ್ತೆ. ಏನು ಹಾಗಂದರೆ ಒಂದು ಉದಾಹರಣೆಯ ಮೂಲಕ ನೋಡೋಣ. ಫಾರ್ ಇನ್ಸ್ಟೆನ್ಸ್, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಹಣದ ಮೋಸ ಆದ ಘಟನೆ ಆಗುತ್ತಿದೆ. ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಹೀಗೆ ಆಗುತ್ತಿದೆ ಎಂದುಕೊಳ್ಳೋಣ. ಈಗ ಇಂತಹ ಘಟನೆಗಳಿಂದ ಟೆನ್ಷನ್ ಅನುಭವಿಸಿ ನೋವು ಅನುಭವಿಸುವವರೇ ಹೆಚ್ಚು. ಆದರೆ ಇಲ್ಲಿ ಒಂದು ಕ್ಷಣ ನಿಂತು ಈ ಘಟನೆಯನ್ನು ಗಮನಿಸಿ, ಇಲ್ಲಿ ನಮ್ಮ ತಪ್ಪು ಏನಿದೆ ಎಂದನ್ನು ಎಂದು ಈ ವಿಚಾರವನ್ನು ಗಮನಿಸಿದಾಗ, ಅದನ್ನು ಸರಿಪಡಿಸುವ ಕಡೆ ಗಮನ ಕೊಟ್ಟಾಗ, ಅಂದರೆ ಹಣವನ್ನು ಇತರರಿಗೆ ಕೊಡುವ ಮೊದಲು ಅಥವಾ ಹಣದ ವ್ಯವಹಾರದಲ್ಲಿ ಇತರರೊಂದಿಗೆ ಭಾಗಿಯಾಗುವುದರ ಮೊದಲು ಯಾವುದೇ ಮೋಸ ಮುಂದಕ್ಕೆ ಆಗದ ಹಾಗೆ ವ್ಯವಹಾರವನ್ನು ಆರಂಭದಿಂದಲೇ ಸರಿಯಾಗಿ ನಿಭಾಯಿಸಿದಾಗ ಮುಂದೆ ಮೋಸ ಆಗುವಂಥದ್ದು ತಪ್ಪುತ್ತೆ. ಇಲ್ಲಿ ಪ್ರಕೃತಿ ಏನು ಹೇಳುತ್ತೆ ನೋಡೋಣ. ಪ್ರತಿ ಮಗುವಿನ ಜನನ ಆದಾಗ ಆ ಮಗು ಮುಂದೆ ಸಮಾಜದಲ್ಲಿ ಕಲಿಯಬೇಕಾದ ಪಾಠಗಳು ಇಂತಹ ಒಂದು ಅಸೈನ್ಮೆಂಟನ್ನು, ಜವಾಬ್ದಾರಿಯನ್ನು ತನ್ನ ಜೊತೆಗೆ ತಂದಿರುತ್ತೆ. ಅಂದರೆ ಈ ಬಾರಿ ಈ ಜನ್ಮದಲ್ಲಿ ತಾನು ಯಾವ ಯಾವ ಪಾಠವನ್ನು ಕಲಿಬೇಕು, ಪ್ರಕೃತಿ ಅದೇ ಪ್ರಕಾರ ಆ ವ್ಯಕ್ತಿಯ ಜೀವನದಲ್ಲಿ ಸಂದರ್ಭಗಳನ್ನು ನೀಡುತ್ತೆ. ಯಾವುದೇ ಒಂದು ನಾಟಕದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ಒಂದು ಸೀನ್ ಸರಿಯಾಗಿ ಬರುವವರೆಗೆ ಆ ನಾಟಕದ ಡೈರೆಕ್ಟರ್ ಮತ್ತೆ ಮತ್ತೆ ಅದನ್ನು ಆ್ಯಕ್ಟರ್ಸ್ನಿಂದ ಮಾಡಿಸ್ಕೊಳ್ತಾರೆ. ಹಾಗೆಯೇ ಪ್ರಕೃತಿ ಅದೇ ಪ್ರಕಾರ ನಾವು ಕಲಿಯಬೇಕಾದ ಪಾಠದ ಅನುಸಾರ ಸಂದರ್ಭಗಳನ್ನು ಹಾಗೂ ವ್ಯಕ್ತಿಗಳನ್ನು ನಮ್ಮ ಜೀವನದಲ್ಲಿ ಮತ್ತೆ ಮತ್ತೆ ನೀಡುತ್ತೆ, ಮತ್ತೆ ಮತ್ತೆ ಕಳಿಸುತ್ತೆ. ಇಲ್ಲಿ ಈ ಘಟನೆಯಲ್ಲಿ ವ್ಯಕ್ತಿ ಕಲಿಯಬೇಕಾದ ಪಾಠ ಇತರರಿಂದ ಹಣದ ವಿಚಾರದಲ್ಲಿ ಮೋಸ ಹೋಗದೇ ಇರುವ ಇರುವುದು ಎಂದಾಗಿದ್ದರೆ, ಆಗ ಪ್ರಕೃತಿ ನಮ್ಮ ಜೀವನದಲ್ಲಿ ಮೋಸ ಮಾಡುವಂತಹ ವ್ಯಕ್ತಿಗಳನ್ನೇ ಸಂದರ್ ಕಳಿಸುತ್ತೆ. ಮೊದಲ ಬಾರಿಗೆ ಆ ಮೋಸದಿಂದ ಎಚ್ಚೆತ್ತುಕೊಳ್ಳಲು ಸಾಧ್ಯವಿಲ್ಲ ಎಂದು ತಿಳಿದಾಗ ಎರಡನೇ ಬಾರಿ ಮತ್ತೊಮ್ಮೆ ಇನ್ನೊಬ್ಬ ವ್ಯಕ್ತಿಯನ್ನು ಮೋಸ ಮಾಡಿಸಲು ಕಳಿಸುತ್ತೆ. ಈಗಲೂ ಆ ಘಟನೆಯಿಂದ ನಾವು ಪಾಠ ಕಲಿಯದೆ ಮತ್ತೆ ಮೋಸ ಹೋದರೆ ಆ ಘಟನೆ ಮತ್ತೆ ರಿಪೀಟ್ ಆಗುತ್ತೆ ಇನ್ನೊಬ್ಬ ವ್ಯಕ್ತಿಯ ಜೊತೆಗೆ. ಯಾವ ಸಂದರ್ಭದಲ್ಲಿ ನಾವು ಎಚ್ಚೆತ್ತುಕೊಂಡು ಆ ಘಟನೆಯಿಂದ ಪಾಠ ಕಲಿತುಕೊಂಡು ಆ ಮೋಸದಿಂದ ತಮ್ಮನ್ನು ನಮ್ಮನ್ನು ಜಾಣತನದಿಂದ ರಕ್ಷಿಸುವುದನ್ನು ಕಲಿತು ಜಾಗರೂಕರಾಗಿ ಇರುವಂಥದ್ದನ್ನು ಕಲಿಯುತ್ತೇವೆಯೋ ಆ ಕ್ಷಣದಲ್ಲಿ ಪ್ರಕೃತಿ ಆ ಘಟನೆಯನ್ನು ನಮ್ಮ ಜೀವನದಿಂದ ಸಂಪೂರ್ಣವಾಗಿ ನಿಲ್ಲಿಸುತ್ತೆ.
ಇದೇ ರೀತಿ ಜೀವನದಲ್ಲಿ ಯಾವುದೇ ಘಟನೆ ಪುನರಾವರ್ತನೆಗೊಳ್ಳುತ್ತಿದ್ದಲ್ಲಿ ಅಲ್ಲಿ ಗಮನಿಸಬೇಕಾದಂತಹ ವಿಷಯ, ನಾವು ಕಲಿಯಬೇಕಾದ ಪಾಠ ಏನು, ನಾವು ಮಾಡಿಕೊಳ್ಬೇಕಾದ ಜಾಗ್ರತೆ ಏನು, ಇದನ್ನು ನಾವು ಕಲಿತ ತಕ್ಷಣ ಅಂತಹ ಘಟನೆಗಳು ರಿಪೀಟ್ ಆಗುವಂಥದ್ದು ನಿಲ್ಲುತ್ತೆ. ಅಂದರೆ ಇಲ್ಲಿ ಪ್ರತಿಯೊಂದು ವ್ಯಕ್ತಿ, ಪ್ರತಿಯೊಂದು ಆತ್ಮಗಳ ಉದ್ದೇಶ ತನ್ನನ್ನು ತಾನು ಇಂಪ್ರೂವ್ ಮಾಡಿಕೊಳ್ಳುವಂಥದ್ದು. ಅದಕ್ಕೆ ಪ್ರಕೃತಿ ಸಂಪೂರ್ಣವಾಗಿ ಸಹಕಾರ ಕೊಡುತ್ತೆ. ಸೊ my dear friends, ಇಂದಿಗೆ ಇಷ್ಟೇ ವಿಚಾರ. ಇನ್ನು ಮುಂದೆ ಮತ್ತೆ ಹೊಸ ವಿಚಾರದೊಂದಿಗೆ ತಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Maa Kali, Jai Shri Krishna. Shrikrishna ಅರ್ಪಣಮಸ್ತು. Thank you.